ನೀವು ನಮ್ಮ ಜೊತೆ ಚೆನ್ನಾಗಿರ್ಬೇಕು. ಇವೆಲ್ಲ ಇದಿಲ್ಲ. ಬನ್ನಿ ನೀವು ಒಂದು ಹತ್ತು ಜನ, ಐದು ಜನ ಅಷ್ಟೇ.
ಇನ್ನೊಬ್ರು ಏನೇನಾದ್ರು ಅಂದ್ಕೊಳ್ತಾರೆ, ಇನ್ನು ಒಳಗಡೆ ಏನು ಮಾತಾಡಿದ್ರು ಏನೋ.
ಇರಪ್ಪ ಇರ, ನಿಮ್ ಲೀಡರ್ ಜೊತೆ ಮಾತಾಡ್ತೀನಿ ಇರ ನೋಡೋಣ.
ಅಲ್ಲಲ್ಲ, ಸ್ವಲ್ಪ ಲೀಡರ್
ನಂಬಿಕೆ ಬೇಕು,
ಅವ್ರ ಮೇಲೆ ನಂಬಿಕೆ ಇಲ್ವಾ ನಿಮ್ಗಳಿಗೆ?
ಅಲ್ಲಲ್ಲ, ಎಲ್ಲ ಚರ್ಚೆ ಆಗಿ.
ನಂಬಿಕೆ ಬೇಕು.
ಅವ್ರು ಇವ್ರು ಅಂತ ಹೇಳ್ತಿಲ್ಲ, ನೀವು ಬನ್ನಿ. ನಾವ್ ಹೇಳಿದ್ ಯಾರಾದ್ರೂ ಮಿನಿಮಮ್ ಐದು ಜನ ಪರ್ಮಿಷನ್ ತಗೊಂಡ್ ಬನ್ನಿ, ಬಿಡ್ತೀವಿ.
ಬಂದಿಲ್ಲ.
ಪರ್ಮಿಷನ್ ತಗೊಂಡ್ ಬನ್ನಿ, ಬಿಡ್ತೀವಿ.
ಇರೋಣ ಅಣ್ಣ, ಇರೋಣ.
ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ರೈತರಿಂದ ಪೊಲೀಸ್ ಠಾಣೆ ಪ್ರವೇಶ, FIR ವಿಚಾರವಾಗಿ ಬೈರೇಗೌಡ ನೇತೃತ್ವದಲ್ಲಿ ಚರ್ಚೆ. ದಿನಾಂಕ ಇಪ್ಪತ್ತೈದರಂದು ಜಂಗಮಕೋಟೆ ಹೋಬಳಿಯಲ್ಲಿ ರೈತರ ಹಾಗೂ ಸರ್ಕಾರದ ಜಮೀನು ಅಳತೆ ಸಂದರ್ಭದಲ್ಲಿ ಉಂಟಾದ ಗಲಾಟೆಯ ಹಿನ್ನೆಲೆಯಲ್ಲಿ ನಂತರ ಇಪ್ಪತ್ತೆಂಟರಂದು ನಾಲ್ವರು ರೈತರ ವಿರುದ್ಧ FIR ದಾಖಲಿಸಿದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ಬೈರೇಗೌಡ ಅವರ ನೇತೃತ್ವದಲ್ಲಿ ನೂರಾರು ರೈತರು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಆಗಮಿಸಿದರು. ಈ ಪ್ರತಿಭಟನೆಯ ಉದ್ದೇಶ ಘಟನೆಗೆ ಸಂಬಂಧಿಸಿದಂತೆ ಕಾನೂನಾತ್ಮಕ ಪ್ರಕ್ರಿಯೆ ಸರಿಯಾಗಿತ್ತೇ ಎಂಬುದರ ಬಗ್ಗೆ ಸ್ಪಷ್ಟನೆ ಪಡೆಯುವುದು. ರೈತ ಮುಖಂಡರು ಡಿವೈಎಸ್ಪಿ ಪಿ ಮುರಳೀಧರ್ ಅವರೊಂದಿಗೆ ಚರ್ಚೆ ನಡೆಸಿದರು. ಇಪ್ಪತ್ತೈದರಂದು ಮೊದಲನೇದಾಗಿ ತಪ್ಪು ಮಾಡಿದವರ ವಿರುದ್ಧ FIR ದಾಖಲಿಸಲಾಗಿದೆ. ಆದರೆ ನಂತರ ಇಪ್ಪತ್ತೆಂಟರಂದು ರೈತರ ಮೇಲೂ FIR ದಾಖಲಿಸುವುದು ಯಾವ ಹಿತಕಾರಿ ನೀತಿಯಾಗಿದೆ ಎಂಬ ಪ್ರಶ್ನೆ ಅವರು ಮುಂದಿಟ್ಟರು. ಪೊಲೀಸ್ ಇಲಾಖೆ ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ಪೂರ್ವಾನುಮತಿ ಇಲ್ಲದೆ ನೂರಾರು ರೈತರು ಠಾಣೆಗೆ ಬಂದ ಹಿನ್ನೆಲೆಯಲ್ಲಿ ಕಟ್ಟೆಚ್ಚರ ಬಂದೋಬಸ್ತ್ ಏರ್ಪಡಿಸಿತ್ತು. ರೈತರು ಶಾಂತಿಯುತವಾಗಿ ತಮ್ಮ ಅಹವಾಲು ನೀಡಲು ಅವಕಾಶ ಕಲ್ಪಿಸಲಾಗಿದ್ದು, ಹತ್ತು ಮಂದಿ ರೈತ ಮುಖಂಡರನ್ನು ಆಯ್ಕೆ ಮಾಡಿ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಲು ಅವಕಾಶ ನೀಡಲಾಯಿತು. ವಿರೋಧಿ ಬಣದಿಂದ ಕೆಲವು ಆರೋಪ ಮಾಡಿ ನಕ್ಸಲೈಟ್ ಹೇಳಿಕೆಗೆ ಪೆನ್ಡ್ರೈವ್ ಕಾಲ್ ಸಂಭಾಷಣೆ ಕುರಿತು ಸ್ಪಷ್ಟನೆ ನೀಡಿದ ಭಕ್ತರಹಳ್ಳಿ ಬೈರೇಗೌಡ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಪಿ ಮುರಳೀಧರ್, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ, ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ, ದಿಬ್ಬೂರಹಳ್ಳಿ ಪಿಎಸ್ಐ ಶ್ಯಾಮಲಾ, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್, ಗ್ರಾಮಾಂತರ ಠಾಣಾ ಸಬ್ ಇನ್ಸ್ಪೆಕ್ಟರ್ ನಾಗರಾಜ್, ರೈತ ಸಂಘದ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಹಲವಾರು ಹೋಬಳಿಗಳಿಂದ ಬಂದ ನೂರಾರು ರೈತರು ಸ್ಥಳದಲ್ಲಿದ್ದರು. ಪ್ರತಿಭಟನೆ ಶಾಂತಿಯುತವಾಗಿ ನೆರವೇರಿದ್ದು, ಪೊಲೀಸ್ ಇಲಾಖೆ ರೈತರಿಗೆ ಗೌರವಪೂರ್ವಕ ಸ್ಪಷ್ಟನೆ ನೀಡಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಏನು ನಮ್ಮ ರೈತರ ಜಮೀನುಗಳನ್ನು ಮತ್ತು ಸರ್ಕಾರದ ಜಮೀನನ್ನು ಅಳತೆ ಮಾಡ್ತಾ ಇದ್ರು ಅಂತೇಳಿ ಹೇಳಿದ ನಂತರ ಏನು ನಮ್ಮ ರೈತರು ಅಲ್ಲಿ ಹೋಗಿ ಸಂಬಂಧಪಟ್ಟಂಥ ವ್ಯಕ್ತಿಗಳನ್ನು ವಿಚಾರ ಮಾಡಿ ತದನಂತರ ಸರ್ಕಾರದ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನು ಕೊಟ್ಟು ಅವರು ಒನ್ ಒನ್ ಟು ಕಳಿಸಿ ಸಂಜೆ ಸ ಆ ಎಕ್ವಿಪ್ಮೆಂಟು ಕೂಡ ತಗೊಂಡು ನಮ್ಮ ಪೊಲೀಸ್ ಇಲಾಖೆಗೆ ತಂದು ಕೊಟ್ಟಿದ್ದರು. ಅವತ್ತು ನಾವು ಕೂಡ ಸಂಜೆ ಟೌನಲ್ಲಿದ್ವಿ. ಬಂದು ಭೇಟಿ ಮಾಡಿದಾಗ ಇದು ಸ್ವಂತ ಜಮೀನನ್ನು ಅಳತೆ ಮಾಡ್ತಾ ಇರೋದು ಕಾನೂನು ಬಾಹಿರ ಮತ್ತು ಸರ್ಕಾರದ ಜಮೀನನ್ನು ಅಳತೆ ಮಾಡಿರೋದು ಕಾನೂನು ಬಾಹಿರ ಅಂತೇಳಿ ಅದು ಖಾತ್ರಿ ಆಯಿತು. ಅವರೇ ಸಂಬಂಧಪಟ್ಟಂಥ ಚನ್ನಕೇಶ ಮತ್ತು ನಾಲ್ಕು ಜನ ಏನು ಸರ್ವೇಯರ್ಗಳು ಕೂಡ ಒಪ್ಕೊಂಡು ನಾವು ಮಾಡಿರೋ ತಪ್ಪು ಚನ್ನಕೃಷ್ಣ ಅವರೇ ಒಪ್ಕೊಂಡಿದ್ದಾರೆ. ವಿಡಿಯೋನು ಕೂಡ ಅವತ್ತಿದ್ದು. ಅದ್ರಾಗೆ ನೀವು ಎಫ್ ಐ ಆರ್ ಹಾಕಿ ಅಂತೇಳಿ ನಾವು ಹೇಳಿ ಅವ್ರು ಹೋದ್ವಿ. ಹೋದ್ಮೇಲೆ ಮತ್ತೆ ಇಪ್ಪತ್ತೈದನೇ ತಾರೀಕು ಕೊಟ್ಟಂತಾರೆ ಕಂಪ್ಲೇಂಟು. ಮತ್ತೆ ಇಪ್ಪತ್ತೆಂಟನೇ ತಾರೀಕು ರೈತರ ಮೇಲೆ ನಾಲ್ಕು ಜನರ ಮೇಲೆ ಎಫ್ I R ಹಾಕಿದ್ರು. ಅದಕ್ಕೆ ನಾವು ಇವತ್ತು ಯಾಕೆ ಹಾಕಿದ್ದೀರಿ ಅಂತೇಳಿ ನಾವು ಕೇಳಕ್ಕೆ ಬಂದಿದ್ವಿ. ಕೇಳಿ ಈಗ ಸಂಬಂಧಪಟ್ಟಂಥ ಡಿ ಎಸ್ ಪಿ ಅವರು ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು ಮತ್ತು ಎಸ್ ಐ ಅವರಿಗೂ ಕೂಡ ಸೀರಿಯಸ್ ಆಗಿ ಹೇಳಿ, ನಾವು ಏನಾದರೂ ತಪ್ಪು ಆಗಿದ್ದರೆ ಆವತ್ತೇ ನೀವು ಇಪ್ಪತ್ತ ಐದನೇ ತಾರೀಕೆ ನೀವು ಅದನ್ನು ಮಾಡಬೇಕಾಯ್ತು, ಈಗ ಯಾಕೆ ಹಾಕಿದ್ವಿ ಅಂತೇಳಿ ಅದು ಒಂದು ನಾಲ್ಕು ಜನ ಮೇಲೆ ಏನು ಹಾಕಿದ್ರೆ ಕಾನೂನು ಪ್ರಕಾರ ನಾವು ಅದನ್ನು ಈ ಒಂದು ಪ್ರತಿಭಟನೆ ಮಾಡಬೇಕು ಅಂತೇಳಿ ಸಾವಿರಾರು ಸಂಖ್ಯೆಯಲ್ಲಿ ನಾವು ಬರಬೇಕು ಅಂತ ನಿನ್ನೆ ತೀರ್ಮಾನವನ್ನು ಮಾಡ್ತಾ ಇದ್ವಿ. ಸಂಬಂಧಪಟ್ಟಂಥ ಇಲಾಖೆ ಏನು ನಿಮ್ಮ ಡಿಮ್ಯಾಂಡ್ಸ್ ಅಂದಾಗ ನಮ್ದು ಇಂಥ ಡಿಮ್ಯಾಂಡ್ ಐತೆ, ನಮ್ಮ ಮೂಲ ಬೇಡಿಕೆ ಒಪ್ಪಿಕೊಂಡ ಮೇಲೆ ನಾವು ದೊಡ್ಡ ಹೆಚ್ಚು ಜನ ಬರೋದು ಬೇಡ, ನಾವೊಂದು ನೂರು ನೂರೈವತ್ತು ಜನ ಹೋಗುವಂತೆ ನೂರೈವತ್ತು ಜನ ನಾವು ಇಲ್ಲಿ ಬಂದು, ಆದರೆ ಅವರ ಫಾರ್ಮೇಟಿವ್ ಪ್ರಕಾರ ನೀವು ನೋಟಿಸ್ ಕೊಟ್ಟಿಲ್ಲ, ಪ್ರತಿಭಟನೆ ಮಾಡೋಕ್ಕೆ ನೀವು ಬಂದಿದ್ದೀರಿ, ನೀವು ನೋಟಿಸ್ ಕೊಟ್ಟಿಲ್ಲ ಅಂತೇಳಿ ನಮ್ಮ ತಡೆದು ತಡೆದು ಒಂದು ಹತ್ತು ಜನ ಒಳಗಡೆ ಹೋಗಿ ಅದನ್ನು ಏನು ಆಗೈತೆ ಅನಾಹುತಗಳು ಆಗಬಾರ್ದು ಮುಂದೆ. ಇಲ್ಲೆಲ್ಲರೂ ಕೂಡ ನಮ್ಮ ತಾಲೂಕು ಭಾಳ ಒಂದು ಪ್ರೀತಿ ವಿಶ್ವಾಸದಿಂದ ಸಾಂಕೇತಿಕವಾಗಿ ಇರೋಂಥ ತಾಲೂಕಲ್ಲ. ಹಿಂದಿನಿಂದನೂ ಕೂಡ ಅಹಿತಕರ ಘಟನೆ ಒಂದು ಬಿಟ್ಟರೆ, ಯಾವುದು ನಮ್ಮ ಎಂಬತ್ಮೂರಲ್ಲಿ ಆದಂಥ ಘಟನೆ ಬಿಟ್ಟರೆ ನಾವೆಲ್ಲ ಕೂಡ ಅಣ್ಣ ತಮ್ಮಂದ ರೀತಿಯಲ್ಲಿ ಆ ರೀತಿ ಮುಂದುವರಿಬೇಕು ಅಂತೇಳಿ ನಾವು ಇದುವರೆಗೂ ಚರ್ಚೆ ಮಾಡಿ ಅದನ್ನು ತಾರೀಖ ಹಂತವನ್ನು ಆಗಬೇಕು ಅಂತೇಳಿ ಬಂದ್ವಿ.
ಸರ್, ಈಗ ಪರ ಪರ ವಿರೋಧ ಮಧ್ಯದಲ್ಲಿ ಆ ಒಂದು ಫೋನ್ ಕರೆ ಸಂಭಾಷಣೆಯಲ್ಲಿ ಒಬ್ಬರು ನಿಮ್ಮನ್ನು ತಲೆ ತೆಗಿತೀನಿ, ಸ್ಟೇಷನ್ಗಳಲ್ಲಿ ಇರ್ತೀನಿ, ಆರು ಜನ ಟಾರ್ಗೆಟ್ ಮಾಡಿದ್ದೀವಿ, ನಮಗೆಲ್ಲ ಗೊತ್ತು ಎಲ್ಲಿ ಹಾಕಬೇಕು ಅಂತೇಳಿ ಒಂದು ವೈರಲ್ ಆಗಿರುತ್ತೆ. ಅದ್ರ ಬಗ್ಗೆ ತಾವೇನು ಹೇಳ್ತೀವಿ ಸರ್?
ಈಗ ಯಾವುದೇ ಒಬ್ಬ ವ್ಯಕ್ತಿ ತಲೆ ತೆಗಿತೀನಂಥದ್ದು ಅಥವಾ ಅಹಿತಕರ ಘಟನೆ ಮಾಡೋದು ಅದು ಕಾನೂನು ಬಾಹ್ಯ. ಇದು ಮೂಲ ಎಲ್ರಿಗೂ ಕೂಡ ಕಾನೂನಾತ್ಮಕವಾಗಿ ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನಾತ್ಮಕವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಮಾಡಿದಂಥದ್ದು ಅದು ಒಪ್ತೀವಿ. ಆದರೆ ಆ ಸಂಭಾಷಣೆ ಮಾಡುವ ಸಂದರ್ಭ ಐತಲ್ಲ, ಅದು ಬಹಳ ಚಿಂತನೆ ತಮ್ಮಂಥವ್ರು ಮಾಡಬೇಕು. ತಮ್ಮಂಥವರು ಬುದ್ಧಿಜೀವಿಗಳು, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು, ಇನ್ನೂ ಅನೇಕ ಬುದ್ಧಿಜೀವಿಗಳು ಚರ್ಚೆ ಮಾಡಬೇಕು. ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಯಲ್ಲಿ ಫೋನ್ ಮಾಡಿ ಆ ಸಂಭಾಷಣೆ ತಮ್ಮ ನಮ್ಮ ನಾನು ಹೆಚ್ಚು ಕಮ್ಮಿ ನೋಡಿರೋದು, ತಾವೇ ಅದು ಹೆಚ್ಚಿನ ರೀತಿಯಲ್ಲಿ ನೋಡಿರ್ತೀವಿ. ಆ ಸಂಭಾಷಣೆ ಯಾವ ರೀತಿ ಇತ್ತು ಅದರ ಬಗ್ಗೆ ತಾವು ಅದು ಕೂಲಂಕುಷ ಮಾತಾಡಿದ್ರೆ ತಪ್ಪು, ಯಾರೇ ಆಗಿರಲಿ ಯಾರೇ ಆಗಿದ್ರು ಕೂಡ ತಪ್ಪು ತಪ್ಪೇ ಅದ್ರಲ್ಲಿ ಅದನ್ನ ನಾವು ಇಲ್ಲ ಅಂತ ಹೇಳೋದು.
ಈಗ ಇನ್
ಕಾನೂನು ಕ್ರಮ ಏನೈತೆ ಅದು ಜರುಗಿಸ್ತೀವಿ.
ಈಗ ಸರ್, ಇದು ಇನ್ನೊಂದು ಫೈನಲ್ಲು. ಈಗ ಕಾಲ್ ರೆಕಾರ್ಡಿಂಗು ಅದು ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಅದು ವೈಯಕ್ತಿಕನ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಹಸಿರು ಸೇನೆ ಸಂಘಟನೆಯ ಮುಖಂಡರನೇ ಸರ್ ಅದು?
ಅದು ನಮ್ಮ ರೈತ ಸಂಘದ ಅಥವಾ ಇನ್ನೊಂದು ರೈತ ಸಂಘದ ಅಲ್ಲ, ಅದು ಅವರವರ ವೈಯಕ್ತಿಕ ವಿಚಾರ. ನಮ್ಮ ರೈತ ಸಂಘ ನಾನು ಇದುವರೆಗೂ ಕೂಡ ಆತನ ನೋಡೇ ಇಲ್ಲ ಪುಣ್ಯಾತ್ಮ.
ನಮ್ಮ ಸಂಘದಲ್ಲಿ ಅಥವಾ ಅವರ ಸಂಘದಲ್ಲಿ ಅಥವಾ ಇನ್ನೊಂದು ಸಂಘದಲ್ಲಿ ಅಲ್ಲಲ್ಲ, ನಾವು ನೋಡೇ ಇಲ್ಲಲ್ಲ ಅವ್ರನ್ನ ಇದುವರೆಗೂ. ಆಮೇಲೆ ಅವು ತಾವು ಭಾಳ ಬುದ್ಧಿಜೀವಿಗಳು ಅರ್ಥ ಮಾಡ್ಕೊಳ್ಬೇಕು. ಆ ಸಂಭಾಷಣೆ ಹೆಂಗಿತ್ತಂತ ತಾವು ಚಿಂತನೆ ಮಾಡಿ. ಆ ಸಂಭಾಷಣೆ ಪ್ರೈವೇಟ್ ಮಾಡೋ ರೀತಿಯಲ್ಲಿತ್ತ ಅಥವಾ ಆಕ್ರೋಶವಾಗಿತ್ತ ಅನ್ನೋದ್ರ ಬಗ್ಗೆ ಭಾಳ ಗಂಭೀರ ಐತೆ ಅದ್ರೊಳಗಡೆ. ಯಾಕಂದರೆ ಕೆಲವೆಲ್ಲ ಬಹಿರಂಗನೂ ಕೂಡ ಕೆಲವು ಹೇಳೋಕ್ಕಾಗಲ್ಲ, ಪ್ರೈವೇಟ್ ಮಾಡಂತ. ಇದು ಮೂಲ ಆಗಿರೋಂಥದ್ದು. ತಾವು ಇದು ಇದು ಭಾಳ ಸೂಕ್ಷ್ಮತೆ, ಇದು ಇದೆಲ್ಲ ಕಾಮನ್ ವಿಚಾರ ಆಗ್ಬಿಟ್ಟೈತಿ ಈಗ. ಸೂಕ್ಷ್ಮ ಆಗಿರೋದು ಯಾರು ಇದನ್ನ ಮಾಡಿಸ್ತಾ ಇದ್ದಾರೋ, ಸರ್ಕಾರದ ಕಚೇರಿಯಲ್ಲಿ ದಾಖಲೆ ತಗೊಂಡು ಹೋದ್ರಲ್ಲ, ಸರ್ಕಾರದ ಕಚೇರಿಯಲ್ಲಿ ದಾಖಲೆ ತಗೊಂಡು ಹೋದ್ರಲ್ಲ, ಅವರು ಇದನ್ನೆಲ್ಲ ಮಾಡಿಸ್ತಾ ಇರೋದು. ಈಗ ಚರ್ಚೆ ಮಾಡಿದ್ವಿ, ಒಬ್ಬ ಅಧಿಕಾರಿನ ದಸ್ತಗಿರಿ ಮಾಡಿದ್ರಿ ಅಂದ್ರೆ ಯಾರೋ ಅಮಾಯಕ ಅವನು, ಅವನಿಗೆಲ್ಲ ಒಂದು ಸಣ್ಣ ಕಾಪಿ ಕೊಡಿಸಿ ಸಣ್ಣ ಕಾಪಿ ಕೊಡಿಸಿ ಅವ್ನು ತಗೊಂಡೋಗ್ರೆ ತಿಮಿಂಗ್ಲ ಆಯ್ತು, ಅವ್ನು ಹಿಡೀರಿ. ಇದಕ್ಕೆಲ್ಲ ಇದೆಲ್ಲ ಆಡ್ತಾ ಇರೋದು ಭೂಮಿ ಕದಿಯಕ್ಕೆ ಜನ ಮಾಡ್ತಾವ್ರೆ. ಅವ್ರನ್ನ ಕಂಟ್ರೋಲ್ ಮಾಡಿದ್ರೆ ಈ ಕೇಡಿ ಸರಿ. ನಾವಂತೂ ನೂರಕ್ಕೆ ಇನ್ನೂರು ಭಾಗ ನಾವು ರೈತ ಪರವಾಗಿದ್ವಿ, ರೈತನ ಭೂಮಿ ಉಳಿಸ್ತೀವಿ, ನೀರಾವರಿ ಭೂಮಿ ಉಳಿಸ್ಬೇಕು ಮತ್ತು ಫಲವತ್ತಾದಂಥ ಕೃಷಿ ಭೂಮಿನ ಉಳಿಸ್ಬೇಕು. ಬರೀ ನೀರಾವರಿ ಭೂಮಿ ಉಳ್ಕೊಳ್ಳೋದಾದ್ರೆ ನಾವು ಗೋಡಂಬಿ ಹಾಕಿದ್ವಿ, ಈ ಕಡೆ ಮಾವಿನ ತೋಪು ಹಾಕಿದ್ವಿ, ಈ ಕಡೆ ನಾವು ರಾಗಿ ಬೆಳೀತಾ ಇದ್ವಿ. ಇವೆಲ್ಲ ಏನು ಫಲವತ್ತ ಭೂಮಿ ಅಲ್ವಾ, ಅವು ನಾವೇ ತಿಂತಾ ಇದ್ವಿ. ಒಂದು ಎಕರೆ ರಾಗಿ ಬೆಳೆದ್ರೆ ಒಂದು ಎಕರೆ ರಾಗಿ ಬೆಳೆದ್ರೆ ಹತ್ತು ಸಾವಿರ ಜನಕ್ಕೆ ಒಂದ್ಸರಿ ಊಟ ಹಾಕ್ತೀವಿ. ಹತ್ತು ಸಾವಿರ ಜನಕ್ಕೆ ಒಂದು ಎಕರೆಯಲ್ಲಿ ರಾಗಿ ಬೆಳೆದ್ರೆ ಊಟ ಹಾಕ್ತೀವಿ. ಬರೀ ರೈತರಲ್ಲ, ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತೀವಿ ನಾವು ಇವತ್ತು. ಇವತ್ತು ಮಾವು ಎಷ್ಟು ಹಣ್ಣು ತಿಂತೀವಿ ನಾವೆಲ್ಲ, ಬೇರೆ ಬೇರೆ ಜನ, ಬೇರೆ ಬೇರೆ ಪಕ್ಷಿಗಳು, ಬೇರೆ ಬೇರೆ ರೀತಿಯಲ್ಲಿ. ಗೋಡಂಬಿ ಅವು ಫಲವತ್ತಾದ ಅಂದ್ರೆ ನೀರಾವರಿ ಭೂಮಿ ಅಲ್ವೇ ಅಲ್ವೋ? ಗೋಡಂಬಿ ಇದ್ದಾಗ ಇವೆಲ್ಲನೂ ಕೂಡ ಮಾವು ನೀರಾವರಿ ಅಲ್ವೇ? ಎಲ್ಲ ಭೂಮಿನೂ ಉಳಿಲಿ. ಆಮೇಲೆ ನಾವು ಮೂಲತಃ ಕಾರ್ಮಿಕರನ್ನು ಉಳಿಸುವಂಥ ಜನ ರೈತರು. ದಿನಾನು ಕೂಡ ಕೃಷಿಯಲ್ಲಿ ಕಾರ್ಮಿಕರನ್ನು ಉಳಿಸುವಂಥ ಜನ. ನಾವೇ ಹೊರಟೋದ್ಮೇಲೆ ಆ ಕಾರ್ಮಿಕರ ಗತಿ ಏನಾಗಬೇಕು? ಈ ಯಾರೋ ಹೇಳ್ತಾರೆ ಕೈಗಾರಿಕೆಗಳು ಬಂದೆ ಕಾರ್ಮಿಕ, ಅವ್ರಿಗೊಂದು ತಾವು ದಯಮಾಡಿ ಕ್ವಶನ್ ಮಾಡಿ ಸರ್, ನಮ್ಮ ಜಿಲ್ಲೆಯಲ್ಲಿ ಪಕ್ಕದ ಜಿಲ್ಲೆಯಲ್ಲಿ ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟಿದ್ದಾರೆ, ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟವ್ರೆ, ನಮಗ್ ಕೊಡಂತಲ್ಲ, ಎಷ್ಟು ಜನ ಕನ್ನಡಿಗರಿಗೆ ಕೊಟ್ಟವ್ರೆ. ತಾವೇ ಒಂದು ದಿನಪತ್ರಿಕೆಗಳು ವರದಿ ಮಾಡಿದ್ರಿ, ರಾಮನಗರ ಜಿಲ್ಲೆ ಬಿಡದಿಯಲ್ಲಿ ಹತ್ತೂವರೆ ಸಾವಿರ ಜನ ಹೊರ ದೇಶದಿಂದ, ಹೊರ ಜಿಲ್ಲೆ, ಹೊರ ರಾಜ್ಯದಿಂದ ಬಂದವ್ರೆ, ಅಲ್ಲಿ ನಮ್ಮ ಸಂಸ್ಕೃತಿನ ಹಾಳಿ ಮಾಡೋರು ಅಂತೇಳಿ ಪ್ರಜಾವಾಣಿಯಲ್ಲಿ ಡೀಟೇಲ್ಸ್ ಒಂದು ವರದಿ ಮಾಡಿದ್ರು. ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ನಮ್ಮ ಪರಿಸರ ಎಲ್ಲ ಹೋಗಿತ್ತು. ಅದನ್ನು ದಯಮಾಡಿ ನನ್ನ ಸ್ನೇಹಿತರಲ್ಲಿ ಮನವಿ, ನಾವು ಮೂಲತಃ ರೈತರು, ರೈತರ ವಿಚಾರದಲ್ಲಿ ಏನಾದರೂ ತಪ್ಪಿದ್ರೆ ನೇರವಾಗಿ ನಮ್ಮನ್ನು ಕೇಳಿ, ತಪ್ಪಿದ್ರೆ ಇಲ್ಲ ವಿಶ್ವಾಸದಲ್ಲಿ ಇದ್ವಿ ನಾವೆಲ್ಲ ಹಿಂಗೇ ಇರವ, ಯಾರಾದ್ರೂ ತಪ್ಪು ಮಾಡ್ತಾ ಇದ್ರೆ ತಿದ್ದೋ ಕೆಲಸ ತಾವು ಮಾಡಿ ಅಂತೇಳಿ ನನ್ನ ಕಳಕಳಿಯ ಮನವಿ. ಈಗ ಇನ್ನೊಬ್ಬರ ಸಂಘದ ವಿಚಾರದಲ್ಲಿ ನಾನು ಮಾತಾಡೋಕ್ಕಾಗಲ್ಲ, ನಾವು ಅಷ್ಟು ದೊಡ್ಡ ಮನುಷ್ಯರಲ್ಲ. ನಾನು ಅವತ್ತು ಮಾನ್ಯ ಮಂತ್ರಿಗಳು ಏನು ಹೇಳಿಕೆಯನ್ನು ಕೊಟ್ಟಿದ್ರು ಆ ಹೇಳಿಕೆ ಪೂರಕವಾಗಿ ಹೇಳಿದ್ವಿ. ಮಾನ್ಯ ಡಿ ಎಸ್ ಪಿ ಅವರಿದ್ರು, ಮಾನ್ಯ ಎ ಸಿ ಅವರಿದ್ರು, ಮಾನ್ಯ ತಹಶೀಲ್ದಾರ್ ಇದ್ರು. ಏನು ವಿಷಯ, ಮಂಗಳೂರು ಮತ್ತು ಮಲೆನಾಡು ಮಲೆನಾಡು ಭಾಗದಲ್ಲಿ ಭೂ ಮಾಲೀಕರು ಭೂ ಮಾಲೀಕರು ಕಾರ್ಮಿಕರು ಮತ್ತು ಇತರ ನಾಗರಿಕರ ಮೇಲೆ ನಡ್ಕೊಂಡಂಥ ಭೌಗೋಳಿಕ ಆ ಸಂದರ್ಭದಲ್ಲಿ ಅವರ ನೋವು ಯಾವ ರೀತಿ ಇತ್ತು, ಅವರು ಆ ನೋವನ್ನ ಅನುಭವಿಸಿ ಅವರು ನಕ್ಸಲೇಟ್ ಆದರು. ಅಲ್ಲಿ ನಾವಾಗ್ತೀವಿ ಅಂತ ಹೇಳಿರೋದಲ್ಲ, ನಾವು ನೇರವಾಗಿ ಹೇಳಿದ್ವಿ. ಅಂದ್ರೆ ಯಾಕೆ ಆ ಮಾತನ್ನ ಪೂರಕವಾಗಿ ಹೇಳಿದ್ವಿ ಅಂದ್ರೆ, ಮಾನ್ಯ ಮಂತ್ರಿಗಳ ಕೈಯಲ್ಲಿ ಸುಂಡ್ರಳ್ಳಿ ಗ್ರಾಮದಲ್ಲಿ ತೊಂಬತ್ತು ಎಕರೆ ಜಮೀನನ್ನ ಡಿ ಸೈಟ್ಗಳು ಮಾಡಿದ್ದಾರೆ ಅಂತ ಹೇಳಿಸಿದ್ರು. ಅಲ್ಲಿ ಈಗ ದಾಖಲೆ ಸಮೇತ ಅವತ್ತು ನೋಡಿಸಿ ತಮಗೆಲ್ಲ ನೋಡಿಸಿದ್ದೀನಿ. ಅಲ್ಲಿ ಎಷ್ಟು ಜ ಜಮೀನಿತ್ತು ಸುಂಡ್ರಳ್ಳಿಯಲ್ಲಿ, ಈಗ ಎಷ್ಟು ಜಮೀನು ಐತೆ, ಎಲ್ಲಾದ್ರೂ ತೊಂಬತ್ತು ಎಕರೆ ಆಗಿದ್ರೆ ನಾನು ವಸ್ತ್ರವನ್ನು ವಾಪಸ್ ಮಾಡ್ತೀವಿ ಅಂತೇಳಿ ಚಾಲೆಂಜ್ ಮಾಡಿ ತಾಲೂಕು ಆಡಳಿತ ಜಿಲ್ಲಾಡಳಿತಕ್ಕೆ ಹೇಳಿದ್ವಿ. ಆ ಪೂರಕವಾದಂಥ ಮಾತನ್ನು ಹೇಳಿದ್ವಿ. ಇವತ್ತು
ಕೆ ಡಿ ಬಿ ವಿಚಾರದಲ್ಲಿ ಯಾಕೆ ಇಷ್ಟೊಂದು ಪ್ರತಿಷ್ಠೆಗಳು ಅಂತಕ್ಕಂಥದ್ದು?
ಇಲ್ಲಿ ಕೆ ಡಿ ಬಿ ಪ್ರತಿಷ್ಠೆ, ನಾವು ವೈಯಕ್ತಿಕವಾಗಿ ರೈತ ಬಾಂಧವರು, ಮೂಲತವಾದ ರೈತರು, ಬೆಳೆ ಇಡ್ತಾ ಇದ್ವಿ, ಭೂಮಿ ಬೇಕು, ನಮ್ಮ ತಾತ ಭೂಮಿ ಕೊಟ್ಟವನೆ, ನಮ್ಮಪ್ಪ ನಮಗ್ ಕೊಟ್ಟವನೆ, ನಾವು ನಮ್ಮ ಮಕ್ಕಳು ಕೊಡಬೇಕು, ವಿಶೇಷವಾಗಿ ಈ ಸಮಾಜನ ಸಾಕ್ಬೇಕು. ನಾವು ರೈತ ಸಂಘ ಒಂದೊಂದು ತಮ್ಮ ಸ್ನೇಹಿತರು ನಾನು ಕಳಕಳಿ ಮನವಿ ಮಾಡ್ತೇನೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತ ಸಂಘ ಉದಯ ಆಯಿತು. ಅದೇ ರೀತಿ ದಲಿತ ಸಂಘ ಉದಯ ಆಯಿತು ರಾಜ್ಯದಲ್ಲಿ, ಮತ್ತು ಕನ್ನಡ ಸಂಘ ಉದಯ ಆಯಿತು. ಮೂರೂ ಸಂಘಟನೆಗಳು ಕೂಡ ಅಂದು ಎಂಬತ್ತರ ದಶಕದಿಂದ ಇಂದು ಇದುವರೆಗೂ ಕೂಡ, ಮುಂದೆ ಇರುವರೆಗೂ ಕೂಡ ಆ ಒಂದು ಆ ಬ್ಯಾನರಲ್ಲಿ ದಲಿತ ಸಂಘಟನೆ ಇರ್ಬೋದು, ರೈತ ಸಂಘಟನೆ ಇರ್ಬೋದು, ಕಾರ್ಮಿಕ ಯಾವುದು ನಮ್ಮ ಕನ್ನಡ ಸಂಘಟನೆ ಇರ್ಬೋದು, ಮೂರೂ ಸಂಘಟನೆಗಳಲ್ಲೂ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಜಲ ನಮ್ಮ ಹಕ್ಕು, ನಮ್ಮ ಭಾಷೆ ನಮ್ಮ ಹಕ್ಕು, ಮೂರು ಕೂಡ ಐತೆ. ಯಾರೋ ಜವಾಬ್ದಾರಿ ಇರೋಂಥವ್ರು ಅಥವಾ ಇಲ್ದಂಥವ್ರು ಇದು ಬದ್ಧತೆಯಲ್ಲಿರ್ಬೇಕಾಯಿತು. ಭೂಮಿ ನನಗ್ ಬೇಕು ಅನ್ನೋ ಸಂಘಟನೆ ಆಗ್ಬೇಕು. ಮೂರೂ ಸಂಘಟನೆಗಳು ಕೂಡ ಬದ್ಧತೆ ಇರಬೇಕು. ಬರೀ ಹಸಿರು ಶಾಲು ಹಾಕಿದ್ರೆ ಆಗೋದಿಲ್ಲ. ಆ ಬದ್ಧತೆಗೆ ನಾವೆಲ್ಲರೂ ಕೂಡ ಜವಾಬ್ದಾರಿ.
ಈಗ ನೀರು.